Sometimes you get disappointed. ಅಯ್ಯೋ ಎಷ್ಟು ಮಾಡಿದ್ರೆ ಏನ್ ಬಿಡಿ ಸರ್, ನಮ್ಮ ಹಣೆ ಬರಹ ಇಷ್ಟೇನೆ, ಏನಾಗಲ್ಲ ಸರ್ ಅನ್ಕೋತೀವಿ ನಾವು. ನಿರಾಶೆ ಆಗಬಾರ್ದು. ಜೀವನದಲ್ಲಿ ನಿರಾಶೆ ಎಂದೆಂದೂ ನಿಮ್ ಹತ್ರ ಬರಬಾರ್ದು. ಅಯ್ಯೋ ಆಗಲ್ಲ ಬಿಡಿ ಸರ್, ಆಗಲ್ಲ ಬಿಡಿ ಅನ್ನೋರು ಹೇಡಿಗಳು ನನ್ನ ಪ್ರಕಾರ. ಯಾಕಾಗಲ್ಲ? ನಿಮ್ಗೆ ಎರಡು ಕಾಲು, ಎರಡು ಕೈ, ಎರಡು ಕಣ್ಣು, ಒಂದು ಮೂಗಿಲ್ವಾ? ಎಲ್ರಿಗೂ ಇರೋ ಹಾಗೆ. ಅವ್ರಿದ್ದವ್ರೆಲ್ಲ ದೊಡ್ಡವ್ರಾಗಿಲ್ವಾ? ಅವ್ರಾಗಿರ್ಬೇಕಾದ್ರೆ ನಮಗೇನ್ರಿ ತೊಂದ್ರೆ? ಆಗಲ್ಲ ಅಂತ ಕೂತ್ರೆ ಮೂಲೆಯಲ್ಲೇ ಕೂಡೋದಾಗತ್ತೆ. ಆಗ್ತದೆ ಅಂತ ಕೂಡ್ಬೇಕು. ಸಮಸ್ಯೆಗಳು ಬರ್ತಾವೆ ಜೀವನದಲ್ಲಿ, ಬರಲ್ಲ ಅಂತಲ್ಲ, ಸಮಸ್ಯೆಗಳು ಬರ್ಲಿ, ಬಂದು ಎದುರಿಸೋಣ, ಏನು ಕಷ್ಟ ಇಲ್ಲ. ಇವೆಲ್ಲ ಹೆಸರು ಕೇಳಿ, ಸಚಿನ್ ತೆಂಡೂಲ್ಕರ್ ಹೆಸರು ಕೇಳಿದ್ದೀರಿ. One of the finest cricketers the world has ever seen. This little boy joined the cricket band at sixteen years and remained on top of it for next twenty-four years. ಇಪ್ಪತ್ನಾಲ್ಕು ವರ್ಷ ಕ್ರಿಕೆಟಿನ ಅನಭಿಷಕ್ತ ಚಕ್ರವರ್ತಿ ಆಗಿ ಬದುಕಿದಂತ ಹುಡುಗ ಸಚಿನ್ ತೆಂಡೂಲ್ಕರ್. ಎಂಥ ಆಟ, ನೂರಕ್ಕೆ ನೂರು ಸೆಂಚುರೀಸ್, ಏನ್ ಅರ್ಥ ಇದೆಯಾ? ಯಾರಿಗಾದ್ರೂ ಮಾಡೋಕ್ ಸಾಧ್ಯ ಇದೆ ಹತ್ತಿರದಲ್ಲಿ? ಆ ಮಟ್ಟದ ಆಟಗಾರ. ಅವನ್ ಯಾಕೆ ಮೆಚ್ಕೋತೀನಿ ಅಂತ ಹೇಳ್ಬೇಕು ನಾನು. ಅವ್ನ್ ಕ್ರಿಕೆಟ್ ಆಡೋರು ಬಹಳ ಜನ ಇದ್ದಾರೆ, ಆದ್ರೆ ಅವ್ನ್ ಯಾಕೆ ಮೆಚ್ಕೋತೀನಿ ಅಂದ್ರೆ ನಿರಾಸೆ ಎಂದೂ ಆಗ್ಲಿಲ್ಲ ಹುಡುಗ. ನಿಮ್ಗೆ ಗೊತ್ತಿರ್ಬೇಕು, ಅವನಿಗೆ ಟೆನ್ನಿಸ್ ಎಲ್ಬೋ ಅಂತ ಆಯ್ತು. ಈ ಮೊಳಕೈ ಹತ್ರ ನೋವು ಬರುತ್ತೆ, ಟೆನ್ನಿಸ್ ಎಲ್ಬೋ ಅಂತಾರೆ ಅದಕ್ಕೆ. ಮೊಳಕೈ ಹತ್ರ ನೋವು ಬಂದ್ಬಿಟ್ರೆ ಕ್ರಿಕೆಟ್ ಆಟ ಮುಗೀತು, ಆಡಕ್ ಆಗೋದಿಲ್ಲ, ವಿಪರೀತ ನೋವು ಬರುತ್ತೆ, ಬ್ಯಾಟ್ ಎತ್ತೋಕೆ ಆಗಲ್ಲ. ಆಗ ಎಲ್ರು ಹೇಳಿದ್ರು ಸಚಿನ್ ಮುಗೀತು, ಇನ್ನೇನ್ ಆಡಕ್ಕಾಗಲ್ಲ, ಮೊಳಕೈ ನೋವು ಬಂತಲ್ಲ ಇನ್ನೇನ್ ಮಾಡ್ತಾನ ಪಾಪ, ಆಗಲ್ಲ ಅವನಿಗೆ, ಕರಿಯರ್ ಮುಗೀತು ಅನ್ಕೊಂಡ್ರು ಎಲ್ಲರೂ. ಆದ್ರೆ ಅವನ್ ಬಿಡ್ಲಿಲ್ಲ. ಈ ನಿಮ್ ಕಪಿಲ್ ದೇವ್ ಕೂಡ ಹೇಳಿದ್ರು, ಆಯ್ತು ಸಚಿನ್ ಬಿಟ್ಬಿಡಪ್ಪ ಸಾಕಿನ, ಕೈ ನೋವಾಯ್ತು, ಮೊಳಕೈ ನೋವಾಯ್ತು, ಇನ್ನು ಆಡೋಕ್ ಆಗಲ್ಲ ಅಂತ. ಈತ ಇಂಗ್ಲೆಂಡಿಗೆ ಹೋದ, ಆಪರೇಷನ್ ಮಾಡಿಸ್ಕೊಂಡ್ ಬಂದ ಮೊಳಕೈಗೆ. ಆಪರೇಷನ್ ಮಾಡಿಸ್ಕೊಂಡು ಭಾರತಕ್ಕೆ ಬಂದ. ಇದನ್ನ ರಿಹ್ಯಾಬಿಲಿಟೇಷನ್ ಅಂತ ಕರೀತಾರೆ. ಈ ಕೈ ಸರಿ ಮಾಡ್ಬೇಕಲ್ಲ, ಅದು ಆಪರೇಷನ್ ಆದ ಭಾಗವನ್ನು ಸರಿ ಮಾಡ್ಬೇಕಲ್ಲ, ಅದಕ್ಕೆ ಬೆಂಗಳೂರಿಗೆ ಬಂದ. ಬೆಂಗಳೂರಲ್ಲಿ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿ ಅಂತ ಇದೆ, ಅಲ್ಲೇ ಟ್ರೈನಿಂಗ್ ಕೊಡೋದು. ಯಾರಿಗೆ ಆದ್ರೂ ದೈಹಿಕವಾಗಿ ಟ್ರೈನಿಂಗ್ ಕೊಡ್ಬೇಕಾದ್ರೆ ಇಲ್ಲೇ ಬರ್ಬೇಕು ಕ್ರಿಕೆಟ್ ಅವ್ರು. ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಆ ಹೊತ್ತಿಗೆ ನಾನು ಈ ಬೆಂಗಳೂರು ವಿಶ್ವವಿದ್ಯಾಲಯದ cricket team selection committee chairman ಆಗಿದ್ದೆ. ಸೆಲೆಕ್ಷನ್ ಮಾಡೋದು ಅಲ್ಲೇ ನಾನು ಕೆ ಸಿ ಎ ಸ್ಟೇಡಿಯಂ ಅಲ್ಲೇ ಮಾಡ್ಬೇಕು. ಅಲ್ಲಿಗೆ ಹೋದಾಗ ದಿನ ಬೆಳಿಗ್ಗೆ ಹೋಗ್ತಿದ್ದೆ ನಾನು, ಆರು ಗಂಟೆಗೆ ಅಲ್ಲಿ ಇರ್ತಿದ್ದೆ. ಹುಡುಗರು ಪ್ರಾಕ್ಟೀಸ್ ನೋಡ್ಬೇಕಲ್ಲ, ನಮ್ಮ ಯೂನಿವರ್ಸಿಟಿ ಟೀಮ್ ಸೆಲೆಕ್ಷನ್ ಮಾಡ್ಬೇಕಲ್ವಾ. ನಾನು ಕಂಡದ್ದನ್ನ ಹೇಳ್ತೀನಿ ಮಕ್ಕಳೇ, ಎಂದೂ ಮರಿಬಾರ್ದು ನೀವು ಇದನ್ನು, ಕಣ್ಣಿಗೆ ಕಟ್ಟಬೇಕು ನಿಮಗೆ. ಬೆಳಿಗ್ಗೆ ಆರು ಗಂಟೆಗೆ ಕರೆಕ್ಟಾಗಿ ಬರುವಂತ ತೆಂಡೂಲ್ಕರ್ ಅಲ್ಲಿ ಆ ಪ್ರಾಕ್ಟೀಸ್ ಮಾಡೋದಕ್ಕೆ. ಅವನು ಪ್ಯಾಡ್ ಕಟ್ಕೊಂಡ್ ಬರ್ತಿರ್ಲಿಲ್ಲ, ಬರೀ track suit, T shirt, shoes, ಕೈ ಗ್ಲೌಸು. ಅವನು ಬ್ಯಾಟಿಂದ ಒಂದ್ ಚೀಲ ತರಬೇಕು. ನಿಮ್ಗೆ ಗೊತ್ತಿರ್ಬೇಕು, ಅವ್ನು ಬಹಳ ಹೆವಿ ಬ್ಯಾಟು ಬಳಸ್ತಾ ಇದ್ದ. ಭಾರ ಅವ್ನ್ bat bat M R F bat, ಬಹಳ ಹೆವಿ ಇರುವಂತ ಬ್ಯಾಟ್. ಅವ್ನು ಮೂರ್ನಾಲ್ಕು ಬ್ಯಾಟ್ ತರ್ತಿದ್ದ. ಆಗ ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂ ಹುಡುಗರು ಒಂದಿಷ್ಟು ಕೆಲಸಗಾರರು ಒಂದ್ ಎರಡ್ ಮೂರು ಬಕೆಟ್ ಅಲ್ಲಿ ಚೆಂಡು ತಂದು ಕೊಡ್ಬೇಕು ಅವನಿಗೆ.
ಬಕೆಟ್ ತುಂಬಾ ಚೆಂಡು. ಒಂದಿಬ್ರು ಅಲ್ಲಿರ್ತಿದ್ರು ಸಹಾಯ ಮಾಡೋದಕ್ಕೆ ಅವನಿಗೆ. ಅವನ್ ಏನ್ ಮಾಡ್ತಿದ್ದ ಗೊತ್ತಾ? ಕೈಯಲ್ಲಿ ಬ್ಯಾಟ್ ಹಿಡ್ಕೊಳ್ಳೋದು, ಬಲಗೈಯಲ್ಲಿ ಬ್ಯಾಟ್ ಹಿಡ್ಕೊಳ್ಳೋದು, ಎಡಗೈಯಲ್ಲಿ ಬಾಲನ್ನು ಹಿಂಗ್ ತೂರ್ಬೇಕು, ಎಡಗೈಯಲ್ಲಿ ತೂರ್ಬೇಕು, ಬಲಗೈಯಲ್ಲಿ ಹೊಡಿಬೇಕು, ಎಡಗೈಯಲ್ಲಿ ತೂರ್ಬೇಕು, ಬಲಗೈಯಲ್ಲಿ ಹೊಡಿಬೇಕು. ಯಾಕೆ ಗೊತ್ತಾ? ಈ ಮೊಳಕೈ ಹತ್ರ ಗಾಯ ಆಗಿದೆಯಲ್ಲ ಆಪರೇಷನ್ ಆಗಿ, ಅದಕ್ಕೆ ಸ್ವಲ್ಪ ಸ್ಟ್ರೆಂಗ್ತ್ ಬರ್ಬೇಕಲ್ಲ, ಶಕ್ತಿ ಬರ್ಬೇಕಲ್ಲ. ಯಾರಾದ್ರು ಕ್ರಿಕೆಟ್ ಆಡಿದವ್ರು ಇದ್ರೆ ಗೊತ್ತಿರುತ್ತೆ, ಇದೇ ರೀತಿ ಒಂದ್ ಇಪ್ಪತ್ತೈದು ಮೂವತ್ತು ಶಾಟ್ ಹೊಡೆದ್ರು ಕೈ ನೋವು ಬಂದ್ಬಿಡುತ್ತೆ, ಭುಜ ನೋವು ಬರುತ್ತೆ, ಸಾಕು ಅನ್ಸ್ಬಿಡುತ್ತೆ. You should believe my friends, I am telling you, from six o'clock to non stop till seven o'clock, one full hour he would go on hitting the ball non stop. ಒಂದು ಕ್ಷಣ ಕೂಡ ನಿಲ್ಲದೆ ಒಂದು ತಾಸು ಒಂದೇ ಸಮ ಹೊಡಿತಾ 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 ಇದ್ದ. ಹುಡುಗರು ಸುಸ್ತಾ ಹೋಗಿರ್ಬೇಕು ಬಾಲ್ ತಂದು ಕೊಡೋದಕ್ಕೆ. ಒಂದು ತಾಸೊಳಗೆ ನೀವು ನಂಬ್ಲಿಕ್ಕಿಲ್ಲ, ಅವ್ನ ಟೀ ಶರ್ಟ್ ಎಲ್ಲ ಬೆವರಿಂದ ನೆಂದು ಡ್ರಿಪ್ ಆಗ್ಬೇಕು ಕೆಳಗಡೆ, ಬೆವರು ಇಳಿಬೇಕು ಕೆಳಗಡೆ. ಏಳು ಗಂಟೆಗೆ ನಿಲ್ಸ್ಬಿಡ್ತಿದ್ದ, ಓಡಿ ಹೋಗ್ತಿದ್ದ. ಒಳಗಡೆ ಹೋಗಿ ಆ ಸ್ನಾನ ಮಾಡಿ, ಸಾರಿ ಟೀ ಶರ್ಟ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಡೋರು. ಮತ್ತೆ ಟೀ ಶರ್ಟ್ ಚೇಂಜ್ ಮಾಡಿ ಬಂದ್ಬಿಡ್ತಿದ್ದ. ಬಂದ್ ಏನ್ ಮಾಡ್ಬೇಕು ಗೊತ್ತಾ? ಜಾಗಿಂಗು, ಆ ಕ್ರಿಕೆಟ್ ಗ್ರೌಂಡ್ ಸುತ್ತ ಓಡೋದು, ಒಬ್ಬನೇ ಓಡೋದು, ಯಾರು ಬೇಕಿಲ್ಲ, ಜೋಡಿ ಇಲ್ಲ. ಉಳ್ಕಿ ಹುಡುಗರು ಬರೋದು, ಗುಡ್ ಮಾರ್ನಿಂಗ್ ಸಚಿನ್ ಅನ್ನೋದು, ಅವ್ನು ಜಾಯಿನ್ ಆಗೋದು, ಮತ್ತೆ ಬಿಟ್ಟು ಹೋಗೋದು, ಜಾಯಿನ್ ಆಗೋದು, ಬಿಟ್ಟು ಹೋಗೋದು ಮಾಡ್ತಿದ್ರು. ಈತ ಮಾತ್ರ ಒಂದೇ ಸಮ ಓಡೋದೇ ಓಡೋದು, ಓಡೋದೇ ಓಡೋದು. ನನಗೆ ಆಶ್ಚರ್ಯ ಆಗತ್ತೆ. ಒಂದ್ ದಿವ್ಸ ಕೂತು ಎಣಿಸಿದೆ, ಎಷ್ಟಾರು ಓಡ್ತಾನೆ ನೋಡೋಣ ಅಂತ. ನಿಮ್ಗೆ ಗೊತ್ತಿದೆ ಮಕ್ಕಳೇ, ಒಂದ್ ರೌಂಡ್ ಹೋದ್ರೆ ಉಸಿರು ಏದು ಏದು ಉಸಿರು ಬಂದ್ಬಿಡುತ್ತೆ, ತಡ್ಕೊಳಕ್ಕಾಗಲ್ಲ. ಇವನು ಓಡ್ತಾ ಇದ್ದ ಓಡ್ತಾ ಇದ್ದ, ಇಪ್ಪತ್ತೊಂದು ರೌಂಡ್ ಓಡಿದ ನಾನ್ ಸ್ಟಾಪ್. ಓಡಿ ಒಳಗೋದ, ಸ್ನಾನ ಗೀನ ಮಾಡಿ ಮತ್ತೆ ಬ್ರೇಕ್ಫಾಸ್ಟ್ ಮಾಡಿ ಒಂಬತ್ತು ಗಂಟೆಗೆ ಮತ್ತೆ ಬಂದ ಹೊರಗಡೆ. ಬಂದ್ ನೆಟ್ಸ್ ಹಾಕಿರ್ತಾರೆ, ನೆಟ್ ಹಾಕಿ ಪ್ರಾಕ್ಟೀಸ್ ಮಾಡ್ಬೇಕು, ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡ್ಬೇಕು. ಯಾರು ಬೇಕಾದ್ರೂ ಬಾಲಿಂಗ್ ಹಾಕ್ಬೋದು ಅವ್ನು, ಯಾರು ಬೇಕಾದ್ರೂ ಬಾಲ್ ಹಾಕ್ಬೋದು. ತಲೆ ತಗ್ಸಿ ಬ್ಯಾಟಿಂಗ್ ಮಾಡೋದೇ ಮಾಡೋದು, ಯಾರು ಬೇಕಾದ್ರೂ ಬಾಲ್ ಹಾಕ್ಲಿ, ಯಾರು ಬೇಕಾದ್ರೂ ಹಾಕ್ಲಿ ಬಾಲ್ ಆಡೋದು. ಹನ್ನೆರಡುವರೆ ತನಕ ರೀ ನಾನ್ ಸ್ಟಾಪ್ ಒಂದ್ ಸಮ ಬ್ಯಾಟಿಂಗ್ ಮಾಡೋದು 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 ಮಾಡೋದು. ಆಗ ನನಗನ್ನಿಸ್ತು, ಈ ಹುಡುಗ ಕ್ರಿಕೆಟ್ ಆಟದಲ್ಲಿ ಹೋದಾಗ ಬಾಲ್ ಹಾಕಿದಾಗ ಹಾಟ್ ಅಂತ ಹೊಡಿತಾನಲ್ಲ, ಬಾಲ್ ಬೌಂಡ್ರಿ ದಾಟಿದಾಗ ನೂರಾರು ಕೋಟಿ ಜನ ಎದ್ದಿನ ಚಪ್ಪಾಳೆ ಹೊಡೆದು ಲವ್ಲಿ ಶಾಟ್ ಲವ್ಲಿ ಶಾಟ್ ಅಂತಾರೆ ಅಲ್ಲ. ದಯವಿಟ್ಟು ತಿಳ್ಕೊಳ್ಳಿ ಮಕ್ಕಳೇ, ಆ ಲವ್ಲಿ ಶಾಟ್ ಹೊಡಿಬೇಕಾದ್ರೆ ಅದರ ಹಿಂದೆ ಆತ ನೆಟ್ ಅಲ್ಲಿ ಹತ್ತು ಸಾವಿರ ಸಲ ಪ್ರಯತ್ನ ಮಾಡಿದ್ದಾನೆ, ಹತ್ತು ಸಾವಿರ ಸಲ ಪ್ರಯತ್ನ ಮಾಡಿದ್ದಾನೆ. ಹತ್ತು ಸಾವಿರ ಸಲ ಹೊಡೆದಾಗ ಆ ಶಾಟು ಗುಡ್ ಶಾಟ್ ಆಯ್ತು, ಲವ್ಲಿ ಶಾಟ್ ಆಯ್ತು. ಅವನ್ ಹಾಗೆ ಪ್ರಾಕ್ಟೀಸ್ ಮಾಡದೆ ಹೋಗಿದ್ದಿದ್ರೆ ಏನಾಗಿರೋದು ಗೊತ್ತಾ? ಸ್ಟಂಪ್ ಬೌಂಡ್ರಿಗೆ ಹೋಗಿರೋದು, ಬಾಲ್ ಅಲ್ಲ.
ಅದರಿಂದ ತೆಂಡೂಲ್ಕರ್ ದೊಡ್ಡವನಾದ, ಈ ವಿರಾಟ್ ಕೊಹ್ಲಿ ದೊಡ್ಡವನಾದ ಹುಡುಗ. ಬರೀ ಅವನು ಆಡೋದು, ದುಡ್ಡು ಗಳಿಸೋದು ಅದನ್ನೆಲ್ಲ ನೋಡ್ತೀವಿ ನಾವು. ಅದ್ರ ಹಿಂದೆ ಪ್ರಯತ್ನ ಎಷ್ಟಿದೆ, ಗಮನ ಇದೆಯಾ? ವಿರಾಟ್ ಕೊಹ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾನ, ಹೇಗಿದ್ದ ನೋಡಿ, ಹಾಗೆ ಇಟ್ಕೊಂಡಿದ್ದಾನೆ ಫಿಸಿಕಲ್ ಬಾಡಿ. ಯಾಕೆ? ದುಡಿತಾನಷ್ಟು. ಜಿಮ್ಮಿಗೆ ಹೋಗ್ಬೇಕು, ದುಡಿಬೇಕು, ಗ್ರೌಂಡ್ ಅಲ್ಲಿ ಫೀಲ್ಡಿಂಗ್ ಮಾಡ್ಬೇಕು, ಹಾರಿ ಬೀಳ್ಬೇಕು, ಕ್ಯಾಚ್ ಹಿಡಿಬೇಕು, ಓಡಾಡ್ಬೇಕು ಗ್ರೌಂಡ್ ತುಂಬಾ. ಇಷ್ಟು ಓಡಾಡಿ ಓಡಾಡಿ ಚಿಗರೆ ತರ ಓಡಾಡಿದಾಗ ಮಾತ್ರ he can be the captain of the Indian team. Then he can say I am the world champion. World champion ಸುಮ್ನೆ ಆಗಲ್ಲ ರೀ ಯಾರೂನು. ಸುಮ್ಮನೆ ಮನೇಲಿ ಕೂತ್ಕೊಂಡು ತಿಂಡಿ ತಿಂತ ಟಿವಿ ನೋಡ್ತಾ ಇದ್ರೆ ಯಾರು ವರ್ಲ್ಡ್ ಚಾಂಪಿಯನ್ ಆಗಲ್ಲ. ವರ್ಲ್ಡ್ ಚಾಂಪಿಯನ್ ಆಗ್ಬೇಕಾದ್ರೆ ಆ ಪ್ರಯತ್ನ ಬೇಕು. ನಿರಾಶೆ ಆಯ್ತು ತೆಂಡೂಲ್ಕರಿಗೆ, ಕೈ ಇದಾಯ್ತಲ್ಲ ಅಂತ ನಿರಾಶೆ ಆದ್ರೆ ಬಿಟ್ಟು ನಾವು ಮತ್ತೆ ವಾಪಸ್ ಬಂದ, ಡಬಲ್ ಸೆಂಚುರಿ ಹೊಡೆದ one day internationally, the first batsman in the World Cup history to have hit double century in one day match. First man hit double century. ಅವನು ಹೊಡೆದು ಗ್ರೌಂಡಿಗೆ ಬರ್ಬೇಕಾದ್ರೆ, ಪವಿಲಿಯನ್ ಬರ್ಬೇಕಾದ್ರೆ ಬೌಂಡ್ರಿ ಹತ್ರ ರವಿ ಶಾಸ್ತ್ರಿ ಒಂದ್ ಪ್ರಶ್ನೆ ಕೇಳಿದ ಇಂಟರ್ವ್ಯೂ ಮಾಡೋದಕ್ಕೆ ಅವನ. ಅವ್ನು ಸುಸ್ತಾಗಿ ಬಂದಿದ್ದಾನೆ, ಇನ್ನೂರು ರನ್ ಹೊಡೆದು ಮೊದಲೇ ಬ್ಯಾಟ್ಸ್ಮನ್ ಇತಿಹಾಸದಲ್ಲಿ ಡಬಲ್ ಸೆಂಚುರಿ ಹೊಡೆದವನು. ಬಂದ ತಕ್ಷಣ ಅವನು ಕೇಳಿದ, ಸಚಿನ್, ಎಲ್ಲಾರು ಹೇಳ್ತಿದ್ರು your time is over, now you can't play, everybody was cursing you, blaming you that you are not good enough now, but you got a double century now, what do you say ಅಂದ. ಅದಕ್ಕೆ ತೆಂಡೂಲ್ಕರ್ ಉತ್ತರ, ಮಕ್ಕಳೇ ನೀವು ಯಾರು ಮರಿಬಾರ್ದಪ್ಪ, ಅದ್ಭುತ. ಅದ್ ಹೇಳ್ತಾನೆ, ಬಹಳ ಚಂದ ಹೇಳ್ದ, when you are not doing well people throw stones at you. When you are not doing well people throw stones at you, but you should know how to convert those stones into milestones ಅಂತ. ನೀವು ಚೆನ್ನಾಗಿ ಮಾಡದೇ ಇದ್ದಾಗ ಯಾವತ್ತೂ ಆಟ ಆಡಲ್ವೋ, ಚೆನ್ನಾಗಿ ಆಡಲ್ಲ, ಜನ ಬೈದ ಬೈತಾರಮ್ಮ, ಚೆನ್ನಾಗಿ ಆಡಲ್ಲ ಅವನು ಅಂತ. ತಪ್ಪೇನಿದೆ ಅದ್ರೊಳಗೆ? ಜನ ಕಲ್ಲೆಸಿತಾರೆ ನಿಮ್ಮನ್ನ, ಸರಿ ಮಾಡ್ಲಿಲ್ಲ ಅಂತೇಳಿ. ಆದ್ರೆ ನೀವು ಆ ಕಲ್ಲುಗಳನ್ನ ಮೈಲುಗಲ್ಲುಗಳನ್ನ ಮಾಡ್ಕೋಬೇಕು, ನಿಮ್ಮ ಸಾಧನೆಯ ಮೈಲುಗಳನ್ನಾಗಿ ಮಾಡ್ಕೋಬೇಕು. ಇದು ನಿರಾಶೆಯನ್ನ ಹತ್ತಿಕ್ಕಿ ಮೇಲೆ ಪ್ರಯತ್ನ ಮಾಡುವಂಥದ್ದು. ದಯವಿಟ್ಟು ಪ್ರಯತ್ನ ಎಂದು ಆಸೆ ಬಿಡಬಾರ್ದು. ತೊಂದರೆ ಬರ್ತದೆ, ಅಯ್ಯೋ ಆಗಲ್ಲ ಅನ್ಸ್ಬಿಡ್ತದೆ, ಬಿಡಬಾರ್ದು, ಹಠ ಹಿಡಿದು ಮಾಡ್ಬೇಕು. Tendulkar is the role model. Muhammad Ali ಅಂತ ಒಬ್ಬ ಇದ್ದ boxer, heavy weight boxing champion, one of the best boxing champion the world has ever seen. ಅವನು ಬಡತನದಿಂದ ಬಂದವನು, ಏನೂ ಇಲ್ಲ, ಆದ್ರೆ ಹಠ, ಏನ್ ಪರಿಶ್ರಮ. ಅವನು ಟಿವಿ ಮುಂದೆ ಕೂತ್ಕೊಂಡು ಈ ಪಾಪ್ಕಾರ್ನ್ ತಿಂತ ಕೂತಿದ್ರೆ ವರ್ಲ್ಡ್ ಚಾಂಪಿಯನ್ ಆಗ್ತಿರ್ಲಿಲ್ಲ. ದಿನಕ್ಕೆ ಎಂಟು ತಾಸು ಹತ್ತು ತಾಸು ಆ ಬಾಕ್ಸಿಂಗ್ ಗುದ್ದೋದೆ ಗುದ್ದು ಗುದ್ದೋದೆ ಗುದ್ದು ಗುದ್ದೋದೆ ಗುದ್ದೋದು, ಅದು ಮಾಡಿ ಮಾಡಿ ಹೆಂಗ್ ಗಟ್ಟಿ ಆದ ಅಂದ್ರೆ ಅವನು ಜಗತ್ತಲ್ಲಿ ಯಾರೇ ಎದುರಿಗೆ ಬಂದ್ರು ಫೇಸ್ ಮಾಡ್ಬೇಕು, ಅಷ್ಟು ಧೈರ್ಯ ಬಂದ್ಬಿಡ್ತ ಅವನಿಗೆ. ಅದಕ್ಕೆ ಬರೋದಕ್ಕೆ ಕಾರಣ ಹಠ, ಸಾಧನೆ ಮಾಡ್ತೀನಿ ಅಂತ ಹಠ, ಆ ಪರಿಶ್ರಮ ಬೇಕು. ನಿರಾಶೆ ಆಗತ್ತೆ, ಸೋತ ಅವನು, ಮೊಹಮ್ಮದ್ ಅಲಿನೂ ಸೋತ, ಆದ್ರೆ ಬಿಡ್ಲಿಲ್ಲ, ಮತ್ತೆ ವಾಪಸ್ ಬಂದು ವರ್ಲ್ಡ್ ಚಾಂಪಿಯನ್ ಆದ, ಹೆವಿ ವೇಟ್ ಬಾಕ್ಸಿಂಗ್ ಚಾಂಪಿಯನ್ ಆದ. ಅದಕ್ಕೆ ಮಕ್ಕಳೇ, ನಾನು ಹೇಳ್ತೀನಲ್ಲ, ಪರಿಶ್ರಮದ ಬಗ್ಗೆನೇ ಮಾತಾಡ್ತಾ ಬಂದಿದ್ದೀನಿ ಇವತ್ತು. ಪರಿಶ್ರಮ ಬೇಕು, ಅದ್ರ ಜೊತೆಗೆ ಆಗಾಗ ಏನಾದ್ರೂ ತೊಂದರೆ ಬಂದ್ರೆ ನಿರಾಶೆ ಆಗಿ ಕಾಲ್ ಮಡಚ್ಕೊಂಡು ಕೂತ್ಕೋಬಾರ್ದು. ಅಯ್ಯೋ ನಮ್ ಕಡೆಯಿಂದ ಆಗಲ್ಲ ಬಿಡಿ ಸರ್, ನೋಡ್ದೆ ಸರ್, ಟ್ರೈ ಮಾಡದೆ ಸರ್, ಆಗ್ಲಿಲ್ಲ ಸರ್.
ಅನ್ಲೇಬಾರ್ದು. ಪ್ರಯತ್ನ ಮಾಡ್ತಾನೆ ಇರೋದು. ಇವತ್ತಾಗ್ಲಿಕ್ಕಿಲ್ಲ, ನಾಳೆ ಆಗತ್ತು, ನಾಳೆದಾದೀತು. ಆದ್ರೆ ಆಗೋಲ್ಲ ಅಂತ ಮನೆಯಲ್ಲಿ ಕೂತ್ಕೊಂಡ್ರೆ ಎಂದಿಗೂ ಆಗಲ್ಲ. ಪ್ರಯತ್ನ ಮಾಡ್ತಾನೆ ಇರ್ಬೇಕು.